Hubballi Dharwad ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ 19ನೇ ವಾರ್ಡಿನ ಶ್ರೀಮತಿ ಜ್ಯೋತಿ ಪಾಟೀಲ್ ಹಾಗೂ ಉಪಮೇಯರ್ ಆಗಿ 41ನೇ ವಾರ್ಡಿನ ಶ್ರೀ ಸಂತೋಷ್ ಚೌಹಾಣ್ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಧಾರವಾಡ ಮಹಾನಗರ ಪಾಲಿಕೆಗೆ ನೂತನ ನಾಯಕತ್ವ ರೂಪುಗೊಂಡಿದ್ದು, ಶ್ರೀಮತಿ ಜ್ಯೋತಿ ಪಾಟೀಲ್ ಅವರನ್ನ ಮೇಯರ್ ಆಗಿ ಹಾಗೂ ಶ್ರೀ ಸಂತೋಷ್ ಚೌಹಾಣ್ ಅವರನ್ನ ಉಪಮೇಯರ್ ಮೇಲೆ ಆಯ್ಕೆ ಮಾಡಲಾಗಿದೆ. ಈ ಮಹತ್ವದ ಬೆಳವಣಿಗೆಗೆ ಧಾರವಾಡ ಹುಬ್ಬಳ್ಳಿ ನಗರದ ನಾಗರಿಕರು, ಅಭಿಮಾನಿಗಳು ಹಾಗೂ ಅಧಿಕಾರಿಗಳು ಅಭಿನಂದನೆ ಸಲ್ಲಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ರಾಜಕೀಯ ಹಾಗೂ ಸಾಮಾಜಿಕ ಕ್ಷೇತ್ರದ ಗಣ್ಯರಾದ ಸನ್ಮಾನ್ಯ ಶ್ರೀ ಶಶಿಶೇಖರ್ ಡಂಗಣ್ಣವರ್, ಧಾರವಾಡದ ಪ್ರಭಾವಿ ಮುಖಂಡರು ಹಾಗೂ ಸನ್ಮಾನ್ಯ ಶ್ರೀ ಸಂಗರಗೌಡ ಹೂವಣ್ಣವರ್, Chetak TV News 24x7 private ಲಿಮಿಟೆಡ್ನ ಸಂಸ್ಥೆಯ ಉಪ ಸಂಪಾದಕರು ನೂತನ ಮೇಯರ್ ಹಾಗೂ ಉಪಮೇಯರ್ಗೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿದರು. ಅವರು ತಮ್ಮ ಸಂದೇಶದಲ್ಲಿ ಧಾರವಾಡ ಹುಬ್ಬಳ್ಳಿ ಮಹಾನಗರದ ಸಮಗ್ರ ಅಭಿವೃದ್ಧಿಗೆ ನೂತನ ನಾಯಕತ್ವ ಶ್ರಮಿಸಲಿ, ಜನತೆಗಾಗಿ ಜನಪರ ಆಡಳಿತ ನೀಡಲಿ ಎಂಬುದೇ ನಮ್ಮ ಆಶಯ ಎಂದು ತಿಳಿಸಿದ್ದಾರೆ. ಇವರ ನಾಯಕತ್ವದಲ್ಲಿ ಮಹಾನಗರ ಪಾಲಿಕೆಗೆ ನೂತನ ದಿಕ್ಕು, ದೃಷ್ಟಿ ಹಾಗೂ ಬದ್ಧತೆಯ ಆಡಳಿತ ಎದುರಾಗಲೆಂದು ಸಾರ್ವಜನಿಕರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.